ಮೊದಲನೇದಾಗಿ ಕೇಂದ್ರದ BJP ಸರ್ಕಾರಕ್ಕೆ ಕರ್ನಾಟಕದ ಮೇಲೆ ತುಂಬ ಕೋಪ ಇದೆ ಅನ್ಸುತ್ತೆ. ನೈಋತ್ಯ ಮುಂಗಾರಿನಿಂದ ಕರ್ನಾಟಕಕ್ಕೆ ಸಮಸ್ಯೆ ಆಗಿತ್ತು. ನಾವು ಸ್ಟೇಟ್ ಡಿಸಾಸ್ಟರ್ ರಿಲೀಫ್ ಫಂಡಲ್ಲಿ ಕಾಸು ಕೊಡಿ ಅಂತ ಕೇಂದ್ರ ಸರ್ಕಾರವನ್ನು ರಿಕ್ವೆಸ್ಟ್ ಮಾಡಿದ್ವಿ. BJP ರೂಲಿಂಗ್ ಇರ್ತಕ್ಕಂಥ ಮಹಾರಾಷ್ಟ್ರಗೆ ಸಾವಿರದ ಐನೂರ ಅರವತ್ತಾರು ಕೋಟಿ ಕೊಡ್ತಾರೆ ಸ್ಟೇಟ್ ಡಿಸಾಸ್ಟರ್ ರಿಲೀಫ್ ಫಂಡಲ್ಲಿ. ನಮ್ಮ ಕರ್ನಾಟಕಕ್ಕೆ ಬರೀ ಮುನ್ನೂರ ಎಂಬತ್ನಾಲ್ಕು ಕೋಟಿ ಕೊಡ್ತಾರೆ. ಇದನ್ನ Ashok ಅಣ್ಣವ್ರ ಅಚೀವ್ಮೆಂಟ್ ಅನ್ನೋ ತರ ಟ್ವೀಟ್ ಮಾಡ್ತಾರೆ. Ashok ಅಣ್ಣನ ಏನ್ ಸರ್, ಮಹಾರಾಷ್ಟ್ರಕ್ಕೆ ಸಾವಿರದ ಐನೂರ ಅರವತ್ತಾರು ಕೋಟಿ ಕೊಟ್ಟಿದ್ದಾರೆ, ನಮಗ್ ನೋಡಿದ್ರೆ ಮುನ್ನೂರ ಎಂಬತ್ನಾಲ್ಕು ಕೋಟಿ ಕೊಟ್ಟಿದ್ದಾರೆ, ನೀವು ಕೇಂದ್ರ ಸರ್ಕಾರದಲ್ಲಿ ಮಾತಾಡಿ ಅಂತ ಹೇಳಿದ್ರೆ ಕಾಂಗ್ರೆಸ್ ಒಂಬತ್ತು ಸಂಸದರನ್ನ ಕೇಳಕ್ ಕೇಳಿ ಅಂತಾರೆ. ಸರ್, ನೀವು ಎನ್ ಡಿ ಅವ್ರ ಹತ್ತೊಂಬತ್ತು ಜನ
ಆಚಿ ಚಿಲ್ಲಿ ಪೌಡರ್.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಗೆದ್ದಿದ್ದೀರಲ್ವಾ, ನೀವೇನ್ ಇಂಡಿಯಾ ಗೇಟ್ ಹತ್ರ ಹೋಗಿ ಕಳ್ಳೆ ಬೀಜ ಮಾರ್ತೀರಾ ಏನ್ ಸರ್? ನೀವು ಕೇಳ್ಬೇಕು ತಾನೆ. ನಾವೇನ್ ಕಾಂಗ್ರೆಸ್ಗ ಕೇಳ್ತಿದೀವಿ ಎಸ್ ಡಿ ಸ್ಟೇಟ್ ಡಿಸಾಸ್ಟರ್ ಫಂಡ್ನ ಉತ್ತರ ಕರ್ನಾಟಕದ ಜನಕ್ಕೆ ಕೇಳ್ತಾ ಇದೀವಿ. ಉತ್ತರ ಕರ್ನಾಟಕದ ಜನ ಯೋಚನೆ ಮಾಡಬೇಕು ನೋಡಿ, ಉತ್ತರ ಕರ್ನಾಟಕದ ಜೊತೆ BJP ನಿಲ್ತಾ ಇಲ್ಲ. ಕೇಂದ್ರದ BJP ಉತ್ತರ ಕರ್ನಾಟಕಕ್ಕೆ ಮೋಸ ಮಾಡ್ತಿದೆ. ಆ ಉತ್ತರ ಕರ್ನಾಟಕದ ಇಲಿಗಳು, ಫೈರ್ ಬ್ರ್ಯಾಂಡ್ಗಳೆಲ್ಲ ಬಾಯ್ ಬಡ್ಕೊಂತ ಇರ್ತಾರಲ್ಲ, ಇವಾಗ ಕೇಳಕ್ ಏನಾಗಿದೆಯಂತೆ ಅವ್ರಿಗೆ? ಉತ್ತರ ಕರ್ನಾಟಕಕ್ಕೆ ತಾನೆ ಏನೋ ಉತ್ತರ ಕರ್ನಾಟಕದಿಂದ ಅದೇನೋ ಆಗೋಗ್ತಾರಂತೆ ವಿಧಾನಸೌಧಕ್ಕೆ ಬಂದು. ಅವ್ರ ಯೋಗ್ಯತೆಗೆ ಮಹಾರಾಷ್ಟ್ರಕ್ಕೆ ಅಷ್ಟು ಕೊಡ್ತಾ ಇದ್ದಾರೆ, ಯಾಕೆ ಕರ್ನಾಟಕಕ್ಕೆ ಅನ್ಯಾಯ ಮಾಡ್ತಿದ್ದೀರಿ ಅಂತ ಕೇಳೋ ಯೋಗ್ಯತೆ ಇಲ್ಲ. ಉತ್ತರ ಕರ್ನಾಟಕಕ್ಕೆ BJP ಮೋಸ ಮಾಡಿದೆ. ಅಶೋಕಣ್ಣ, ನಿಮ್ಮ BJP ಮೋಸ ಮಾಡಿದೆ ನಮ್ಮ ರಾಜ್ಯಕ್ಕೆ. ನಿಮಗೆ ತಾಕತ್ತಿದ್ರೆ ಕೇಂದ್ರನ ಪ್ರಶ್ನೆ ಮಾಡಿ, ನಮ್ಮ ಸ್ಟೇಟ್ ಡಿಸಾಸ್ಟರ್ ರಿಲೀಫ್ ಫಂಡ್ ನಮ್ಗೆ ಏನ್ ಬರಬೇಕು ಅದು ಕೊಡಿಸಿ ಅಂತ ಕೇಳಕ್ ಇಷ್ಟಪಡ್ತೀನಿ.